ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ Tripuranthaka. ಭೂಮಿಯ ಮೇಲಿನ 84 ಲಕ್ಷ ಕೋಟಿ ಜೀವರಾಶಿಗಳಲ್ಲಿ ಅತ್ಯಂತ ಬುದ್ಧಿವಂತ ಪ್ರಾಣಿ ಯಾವುದು ಅಂತ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಮನುಷ್ಯ ಅನ್ನೋದಾಗಿರುತ್ತೆ. ಯಾಕೆಂದ್ರೆ ಮನುಷ್ಯ ತನ್ನ ಬುದ್ಧಿಶಕ್ತಿಯಿಂದ ಅನೇಕ ರೀತಿಯ ಅನ್ವೇಷಣೆಗಳನ್ನ ಮಾಡಿ ಸುಖ ಸೌಕರ್ಯಗಳನ್ನ ಕಂಡುಕೊಂಡಿರ್ತಾನೆ. ಹಾಗೆ ಪ್ರಾಣಿ ಪಕ್ಷಿಗಳನ್ನ ಪಳಗಿಸುವ ಕಲೆಯನ್ನ ಕರಗತ ಮಾಡ್ಕೊಂಡಿರ್ತಾನೆ. ಭೂಮಿಯ ಮೇಲೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಾಣಿ ಯಾವುದು ಅಂತ ಪ್ರಶ್ನೆ ಕೇಳಿದ್ರೆ ಅದಕ್ಕೂ ಸಹ ಉತ್ತರ ಮನುಷ್ಯ ಅನ್ನೋದೇ ಆಗಿರುತ್ತೆ. ಅತ್ಯಂತ ಬುದ್ಧಿವಂತ ಪ್ರಾಣಿಯಾದ ಮನುಷ್ಯ ಯಾಕೆ ಆತ್ಮಹತ್ಯೆ ಮಾಡ್ಕೋತಾನೆ ಅಂತ ದೊಡ್ಡ ಪ್ರಶ್ನೆ ಮೂಡುತ್ತೆ ಅಲ್ವಾ? ಮನುಷ್ಯನ ಬದುಕು ಒಂದು ಯಾತ್ರೆ ರೀತಿ ಇರಬೇಕು. ಆದ್ರೆ ಅನೇಕರು ಅದನ್ನ ಸ್ಪರ್ಧೆ ರೀತಿ ಮಾಡ್ಕೊಂಡಿದ್ದಾರೆ. ಮನುಷ್ಯನ ಬದುಕು ಯಾತ್ರೆ ಆದ್ರೆ ಅದರಲ್ಲಿ ಅತಿವೇಗ ಇರೋದಿಲ್ಲ, ಉದ್ವೇಗ ಇರೋದಿಲ್ಲ, ಗುರಿಯನ್ನ ಬೇಗ ಮುಟ್ಟಬೇಕು ಅನ್ನೋ ಹಠ ಇರೋದಿಲ್ಲ. ಆದ್ರೆ ಬದುಕನ್ನ ಒಂದು ಸ್ಪರ್ಧೆ ಮಾಡ್ಕೊಂಡ್ಬಿಟ್ರೆ ಅದರಲ್ಲಿ ಉದ್ವೇಗ ಇರುತ್ತೆ, ಹೋಲಿಕೆ ಇರುತ್ತೆ, ತೋರಿಕೆ ಇರುತ್ತೆ, ಮೆಚ್ಚಿಸಬೇಕು ಅನ್ನೋ ಹುಚ್ಚಿರುತ್ತೆ, ನಿರೀಕ್ಷೆಗಳಿರುತ್ತೆ. ನಿರೀಕ್ಷೆಗಳನ್ನ ಮುಟ್ಟದೇ ಇದ್ದಾಗ ನಿರಾಸೆ ಆಗತ್ತೆ. ನಿರಾಸೆ ಖಿನ್ನತೆಗೆ ದೂಡುತ್ತೆ. ಖಿನ್ನತೆಯಿಂದ ಆತ್ಮಹತ್ಯೆಗೆ ಶರಣಾಗಬೇಕಾಗತ್ತೆ. ನಮ್ಮ ಬದುಕು ಒಂದು ಯಾತ್ರೆ ಆದ್ರೆ ಅದೊಂದು ಸುಂದರ ಪಯಣ, ಸ್ಪರ್ಧೆ ಆದ್ರೆ ಅದು ಯಾತನೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.